ರಾಜ್ಯದಲ್ಲಿ ಈಗ ಹೃದಯಾಘಾತ ಎಂಬ ಮಾರಿ ಎಳೆ ಜೀವಗಳ ಉಸಿರು ನಿಲ್ಲಿಸ್ತಾ ಇದೆ. ಹಾರ್ಟ್ ಅಟ್ಯಾಕ್ ಇಷ್ಟು ಹಾವಳಿ ಇಟ್ಟಿದ್ರೂ ಯುವಪಡೆ ಮಾತ್ರ ಎಚ್ಚೆತ್ತುಕೊಳ್ತಿಲ್ಲ. ಈ ಅವಳಿ ನಗರದಲ್ಲಿ ಮೀಸೆ ಮೂಡದ ಹುಡುಗರು ಧಮ್ ಹೊಡಿತಾ ತೇಲಾಡ್ತಿದ್ದಾರೆ.
ಧಮ್ ಮಾರೋ ಧಮ್. ಇಲ್ನೋಡಿ, ಈ ಹುಡುಗನಿಗೆ ಇನ್ನೂ ನೆಟ್ಗೆ ಮೀಸೆ ಮೂಡಿಲ್ಲ. ಕೈಯಲ್ಲಿ ಸಿಗರೇಟ್ ಹಿಡಿಯೋದೇನು, ಸ್ಟೈಲ್ ಆಗಿ ಹೊಗೆ ಬಿಡೋದೇನು, ಅಬ್ಬಬ್ಬಬ್ಬಾ. ರಾಜ್ಯದಲ್ಲಿ ಈಗ ಎಲ್ಲಿ ನೋಡಿದ್ರೂ ಹೃದಯಾಘಾತ ಸರಣಿಯದ್ದೇ ಸದ್ದು ಮಾಡ್ತಿದೆ. ಆದ್ರೆ ಇಲ್ಲಿ ನೋಡಿದ್ರೆ ಎಳೆ ಹುಡುಗರು ಸಿಗರೇಟ್ ಸೇದುತ್ತಾ ತೇಲಾಡ್ತಿದ್ದಾರೆ. ಗದಗದಲ್ಲೂ ಯುವಜನತೆ ಧೂಮಪಾನದ ದಾಸರಾಗಿರೋದು ಹೆಚ್ಚಾಗಿದೆ. ಹೌದು, ಗದಗ ಬೆಟಗೇರಿಯಲ್ಲಿ ಸಿಗರೇಟ್ ಅಡ್ಡೆಗಳ ಹಾವಳಿ ಜೋರಾಗಿದೆ. TV9 ರಹಸ್ಯ ಕಾರ್ಯಾಚರಣೆಯಲ್ಲಿ ಇನ್ನೂ ಸರಿಯಾಗಿ ಜಗತ್ತು ನೋಡದ ಹುಡುಗರು ಸಿಗರೇಟ್ ದಾಸರಾಗಿರುವುದು ಬಯಲಾಗಿದೆ. ನಗರದ SSLC, PU, degree ಕಾಲೇಜ್ಗಳ ಹತ್ತಿರವೇ ಧಮ್ ಎಳೆಯುವ ಹಾಟ್ಸ್ಪಾಟ್ಗಳಿವೆ. ಅಪ್ರಾಪ್ತ ಹುಡುಗರು ಕೂಡ ಬಿಂದಾಸಾಗಿ ಧಮ್ ಎಳೆಯುತ್ತಿದ್ದಾರೆ. ಅದರಲ್ಲೂ ಯುವಕರೇ ಹೆಚ್ಚು ಪ್ರಮಾಣದಲ್ಲಿ ಧಮ್ ಎಳೆಯುವ ದೃಶ್ಯಗಳು TV9 ರಹಸ್ಯ ಕಾರ್ಯಾಚರಣೆಯಲ್ಲಿ ಸೆರೆಯಾಗಿವೆ. ಅಂದಹಾಗೆ ಹೃದಯಾಘಾತಕ್ಕೆ ಸಿಗರೇಟ್ ಕೂಡ ಒಂದು ಪ್ರಮುಖ ಕಾರಣ. ಆದ್ರೆ ಇದು ಗೊತ್ತಿದ್ದು ಯುವ ಪಡೆ ಈ ದುಶ್ಚಟಕ್ಕೆ ಬಲಿಯಾಗ್ತಿದೆ. ಇನ್ನೊಂದ್ ಕಡೆ 21 ವರ್ಷದೊಳಗಿನ ಮಕ್ಕಳಿಗೆ ಸಿಗರೇಟ್, ತಂಬಾಕು ಪ್ರಾಡಕ್ಟ್ ಕೊಡುವಂತಿಲ್ಲ. ತಂಬಾಕು ಪ್ರಾಡಕ್ಟ್ಗಳನ್ನ ಕಾನೂನು ಚೌಕಟ್ಟಿನಲ್ಲಿ ಮಾರಬೇಕು ಅಂತ ಪಾನ್ ಶಾಪ್ ಮಾಲೀಕರಿಗೆ ಆರೋಗ್ಯ ಇಲಾಖೆ ತಾಕೀತು ಮಾಡಿದೆ.
ಆ ಸಾರ್ವಜನಿಕ ಸ್ಥಳಗಳಲ್ಲಿ ನೀವೆಲ್ಲ ಅದನ್ನು ಸೇದುವಂಗಿಲ್ಲ. ಆಮೇಲೆ ಲೆಸ್ ದ್ಯಾನ್ 21 ಇಯರ್ಸ್, ಮೊದಲೆಲ್ಲ ಲೆಸ್ ದ್ಯಾನ್ 18 ಇಯರ್ಸ್ ಇದ್ದವ್ರ ಕೈಯಲ್ಲಿ ನೀವು ಯಾವುದೇ ಕಾರಣಕ್ಕೂ ಆ ಟೊಬ್ಯಾಕೊ ರಿಲೇಟೆಡ್ ಪ್ರಾಡಕ್ಟ್, ಸಿಗರೇಟ್ ಆಯಿತು, ಇಲ್ಲ ಬೇರೆದಿದೆ ಗುಟ್ಕಾ, ಇಂಥವೆಲ್ಲ ಯಾವುದನ್ನು ಮಾರುವಂಗಿಲ್ಲ ಅಂತ ಹೇಳ್ತು. ಅದನ್ನು ಈಗ 21 ಇಯರ್ಸಿಗೆ ಮಾಡಿದ್ದಾರೆ. ಆಮೇಲೆ ಅದರದ್ದು ಅಡ್ವರ್ಟೈಸ್ಮೆಂಟ್ ಮಾಡುವಂಗಿಲ್ಲ ಅಂತ ಹೇಳ್ಬಿಟ್ಟು ಇರುತ್ತೆ.
ಪೋಷಕರೇ ಹುಷಾರಾಗಿರಿ, ನಿಮ್ಮ ಮಕ್ಕಳು ಯಾವ ದಾರಿಯಲ್ಲಿ ಸಾಗ್ತಿದ್ದಾರೆ ಅನ್ನೋದರ ಬಗ್ಗೆ TV9 ನೀಡ್ತಿರುವ ಎಚ್ಚರಿಕೆ ಇದು. ಇನ್ಮೇಲಾದ್ರೂ ಎಚ್ಚೆತ್ತುಕೊಳ್ಳಿ. ಕಾಲೇಜು ಕೆಲಸಕ್ಕೆ ತೆರಳುವ ಮಕ್ಕಳೆಡೆಗೆ ನಿಗಾ ಇರಲಿ. ಸಂಜೀವ್ ಪಾಂಡ್ರೆ, TV9.